Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಕೇರಳ ಸ್ಪೆಷಲ್ ನೇಂದ್ರ ಬಾಳೆಹಣ್ಣು ಪಾಯಸ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಕುಕ್ಕರಲ್ಲಿ ಒಂದು ನಾಲ್ಕು ಬಾಳೆಹಣ್ಣು, ನಾಲ್ಕು ಆರು ಬಾಳೆಹಣ್ಣು ಬೇಯಿಸಿ ಇಟ್ಕೊಂಡಿದ್ದೆ. ಈ ನೀರು ಕಾಯಿ ಹಾಲು ಎರಡು ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ, ಫಸ್ಟ್ ಕಾಯಿ ಹಾಲು ಇಲ್ಲಿತ್ತು ಒಂದು ಕಾಯ್ದು. ಎರಡನೇ ಕಾಯಿ ಹಾಲು ಬೆಲ್ಲ ಬೇಯಿಸ್ಕೊಂಬ. ಇಲ್ಲಿ ಒಲೆ ಮೇಲೆ ಕಾಯಿ ಎರಡನೇ ಕಾಯಿ ಹಾಲು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ, ಇದನ್ನ ಹಾಕೊಂಬ. ಅದು ಸಮ ಕುದೀತಾ ಇರಲಿ. ಅಷ್ಟರೊಳಗೆ ಬಾಳೆಹಣ್ಣು ಮಿಕ್ಸಿಗೆ ಹಾಕೊಂಡು ಬರ್ತೆ ಫ್ರೆಂಡ್ಸ್. ಕುದೀತಾ ಇತ್ತಲ್ಲ, ಹಸಿ ವಾಸನೆ ಹೋಯ್ತು ಬೆಲ್ಲದ. ಈಗ ನೋಡಿ, ಮಿಕ್ಸಿಗೆ ಹಾಕೊಂಡು ನೇಂದ್ರ ಬಾಳೆಹಣ್ಣು ಇದಕ್ಕೆ ಹಾಕೊಂಬ. ಬಂತಲ್ಲ, ಅಲ್ಲೆಲ್ಲ ಕೇರಳದಲ್ಲಿ ಕಪ್ಪು ಬೆಲ್ಲ ಹಾಕ್ತಾರೆ ಫ್ರೆಂಡ್ಸ್. ಹಾಗಾಗಿ ಅಲ್ಲೆಲ್ಲ ಕಪ್ಪು ಪಾಯಸ ಕಪ್ಪಿರುತ್ತೆ. ನಂದು ಬಿಳಿ ಬೆಲ್ಲ ಹಾಕಿ ಬಿಳಿ ಆಯಿತು. ಈಗ ನೋಡಿ, ಕಾಯಿ ಹಾಲು ಫಸ್ಟ್ ಕಾಯಿ ಹಾಲು ಹಾಕಂತ ಇದ್ದೆ. ಚೂರು ಏಲಕ್ಕಿ ಹಾಕ್ಕೊಂಡೆ. ಎರಡು ಉಪ್ಪು ಕಾಳ ಕಲ್ಲು ಹಾಕಂತ ಇದ್ದೆ. ಕುದಿ ಬಂತಲ್ಲ ಫ್ರೆಂಡ್ಸ್, ಕೆಳಗೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಚಮಚ ಟೇಬಲ್ ಚಮಚ ತುಪ್ಪ ಹಾಕೊಂಡಿದ್ದೆ. ಫಸ್ಟ್ ಇದು ಗೋಟ್ಕಾಯಿ ಹುರ್ಕೊಂತೆ ಫ್ರೆಂಡ್ಸ್ ಒಂಚೂರು. ನೋಡಿ ಫ್ರೆಂಡ್ಸ್, ಗೇರು ಬೀಜ ಹಾಕೊಂಬ. ದ್ರಾಕ್ಷಿ ನೋಡಿ ಫ್ರೆಂಡ್ಸ್, ಈ ಪಾಯಸಕ್ಕೆ ಹಾಕೊಂಡ್ಬಿಡುವ. ನೇಂದ್ರ ಬಾಳೆಹಣ್ಣು ಪಾಯಸ ರೆಡಿಯಾಗಿದೆ. ಇದನ್ನೀಗ ಬೌಲ್ಗೆ ಹಾಕೊಂಬ. ಫ್ರೆಂಡ್ಸ್, ಎಷ್ಟು ರುಚಿಯಾದ ನೇಂದ್ರ ಬಾಳೆಹಣ್ಣು ಪಾಯಸ ರೆಡಿಯಾಗಿದೆ. ಈ ಬಿಸಿ ಮಳೆಗೆ ಸಹ ಬಿಸಿ ಬಿಸಿ ಕುಡಿಗೆ ಸಹ ಲಾಯಕ್ ಆಗ್ತದೆ. ದೇವ್ರ ನೈವೇದ್ಯಕ್ಕೂ ಶ್ರಾವಣ ಮಾಸ ಎಲ್ಲ ಭಾರಿ ವಿಶೇಷ ಫ್ರೆಂಡ್ಸ್. ದೇವರಿಗೆ ನೈವೇದ್ಯಕ್ಕೆ ಇಟ್ಟರೆ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.